ಇದು ಕೇವಲ ಮಹಿಳಾ ಸಮಸ್ಯೆ ಅಂತ ದಯವಿಟ್ಟು ಯಾರೂ ನೋಡಬೇಕಾದ್ದಿಲ್ಲ. ಇದು ಮಹಿಳೆಯರ ಸಮಸ್ಯೆ ಮಾತ್ರ ಅಲ್ಲ, ಇದು ಮನುಷ್ಯತ್ವದ ಮೇಲಿನ ದಾಳಿ ಆಗ್ತಾ ಇದೆ.
ಮನುಷ್ಯ ಪ್ರಪಂಚವೇ ತಲೆ ತಗ್ಗಿಸುವ ರೀತಿಯೊಳಗೆ ನಡ್ಕೊಂಡಿರ್ತಕ್ಕಂಥ ರೀತಿ ಇದೆಯಲ್ಲ, ಆ ರೀತಿಯ ಬಗ್ಗೆ ನಾವು ಖಂಡಿಸದೆ ಹೋದರೆ ನಾವು ಮನುಷ್ಯರಲ್ಲ.
ಲಕ್ಷಾಂತರ ಜನ ಕಾರ್ಯಕರ್ತರು ನಿಜ ಧ್ವನಿಯೊಂದಿಗೆ ಕಟ್ಟಿದಂಥ ಪಕ್ಷಕ್ಕೆ ಅಪಕೀರ್ತಿಯನ್ನು ತಂದಿರುವಂಥ ಇಡೀ ಕುಟುಂಬವನ್ನು ಬಹಿಷ್ಕಾರ ಮಾಡಬೇಕು ಮೊದಲು.
ಈ ಥರದ ಏನು ಸಮ್ಮೇಳನಗಳು, ಪ್ರತಿಭಟನೆಗಳಾಯಿತು ಅಂದರೆ ಸಹಜವಾಗಿ ಮಾಧ್ಯಮದ ಮೂಲಕ ಮತ್ತು ಮಾತುಗಳ ಮೂಲಕ ಅದು ಸಾಮಾನ್ಯರಿಗೆ ತಲುಪುತ್ತೆ.
ಸಮಾಜದಲ್ಲಿ ಯಾವುದೇ ಒಂದು ಅವಘಡಗಳು ಸಂಭವಿಸಿದಾಗ, ಕೆಟ್ಟದ್ದು ಸಂಭವಿಸಿದಾಗ ಅದನ್ನು ಪ್ರಶ್ನಿಸಬೇಕಾದಂತಹ ಒಂದು ಕರ್ತವ್ಯ, ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನ ಮೇಲಿರುತ್ತೆ. ಅದರಲ್ಲೂ ಮುಖ್ಯವಾಗಿ ಚಿಂತಕರು, ಲೇಖಕರ ಮೇಲೆ, ಲೇಖಕಿಯರ ಮೇಲೆ ಇದ್ದೇ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಸೇರಿದ್ದೇವೆ ಇಲ್ಲಿ. ಇದಕ್ಕೆ ಮುಖ್ಯ ಕಾರಣ ತಮಗೆಲ್ಲರಿಗೂ ಗೊತ್ತೇ ಇದೆ. ಹಾಸನದಲ್ಲಿ ಇಡೀ ಜಗತ್ತು, ಇಡೀ ದೇಶ ತಲೆ ತಗ್ಗಿಸುವಂತಹ ಒಂದು ಪ್ರಕರಣ, ಘಟನೆ ನಡೆದು ಹೋಯಿತು. ನಡೆಯಲೇಬಾರದಿತ್ತು ಅದು. ಯಾಕೆಂತಂದರೆ ಒಂದು ಸಮಾಜದ ಜವಾಬ್ದಾರಿ ಆಯಾಯ ರಾಜಕೀಯ ಧುರೀಣರ ನಾವೇನು ಆರಿಸಿ ಆಯ್ಕೆ ಮಾಡಿ ಕಲಿಸಿರ್ತೀವಿ ಅಂಥವರ ಜವಾಬ್ದಾರಿಯಾಗಿರುತ್ತೆ. ಅಂಥವರ ಕುಟುಂಬದಿಂದ ಅಂಥ ಒಬ್ಬ ವ್ಯಕ್ತಿ, ಅದು ಸಂಸದನಾಗಿದ್ದಂಥವ್ರು, ಯಾರು ಕೂಡ ಇದನ್ನು ಮಾಡಲೇಬಾರದು. ಆದರೂ ಕೂಡ ಅಂಥ ಒಂದು ವ್ಯಕ್ತಿಯ ಮೇಲೆ ವ್ಯಕ್ತಿ ಇಂಥದ್ದೊಂದು ಪ್ರಕರಣಕ್ಕೆ ಕಾರಣ ಆಗ್ತಾರೆ ಅಂತಾದರೆ ಇದನ್ನು ಖಂಡಿತವಾಗಿಯೂ ಪ್ರತಿಯೊಬ್ಬ ನಾಗರಿಕ ಕೂಡ ಪ್ರಶ್ನಿಸಲೇಬೇಕು, ಖಂಡಿಸಲೇಬೇಕಾಗತ್ತೆ ಇದನ್ನು. ಇದು ಕೇವಲ ಮಹಿಳಾ ಸಮಸ್ಯೆ ಅಂತ ದಯವಿಟ್ಟು ಯಾರೂ ನೋಡಬೇಕಾದ್ದಿಲ್ಲ. ಇದು ಮಹಿಳೆಯರ ಸಮಸ್ಯೆ ಮಾತ್ರ ಅಲ್ಲ, ಇದು ಮನುಷ್ಯತ್ವದ ಮೇಲಿನ ದಾಳಿ ಆಗ್ತಾ ಇದೆ, ಇದು ಮಾನವೀಯತೆಯ ಸಮಸ್ಯೆ ಆಗ್ತಾ ಇದೆ. ಮಾನವೀಯತೆಯ ಮುಖಗಳೇ ಇವತ್ತು ಕಳಚಿ ಹೋಗುತ್ತಿರುವಂತಹ ಸಂದರ್ಭದಲ್ಲಿ ನಾವಿದ್ದೇವೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಇದನ್ನ ಯೋಚನೆ ಮಾಡಿ ಈ ಒಂದು ಸಂಘಟನೆ ಇನ್ನಷ್ಟು ಬಲಗೊಳ್ಳಬೇಕು. ಮೇ 30 ಹಾಸನ ಚಲೋ ಏನು ನಡೀತಾ ಇದೆ, ಇದು ಇಡೀ ಜಗತ್ತಿನಾದ್ಯಂತ, ಇಡೀ ಭಾರತದಾದ್ಯಂತ ಸುದ್ದಿಯಾಗಬೇಕು. ನ್ಯಾಯಯುತವಾದಂತಹ ಒಂದು ಹೋರಾಟಕ್ಕೆ ಎಲ್ಲರ ಬೆಂಬಲ ಕೇವಲ ಚಿಂತಕರು, ಸಾಹಿತಿಗಳು ಇದು ಮಾತ್ರ ಅಲ್ಲ, ಎಲ್ಲ ನಾಗರಿಕರ ಬೆಂಬಲವೂ ಕೂಡ ಇದಕ್ಕೆ ಬೇಕು ಅಂತ ಕೇಳ್ಕೊಳ್ತೇನೆ.
ಇಡೀ ರಾಜ್ಯ ಅಲ್ಲ, ದೇಶ ಅಲ್ಲ, ಜಗತ್ತು ತಲೆ ತಗ್ಗಿಸುವ ರೀತಿಯೊಳಗಿನ ಒಂದು ಘಟನೆ. ಆ ದುರ್ಘಟನೆ ಒಂದು ದುಸ್ವಪ್ನದ ರೀತಿಯೊಳಗೆ ನಮ್ಮನ್ನು ಕಾಡಿಸುವಂಥದ್ದು. ಅದರೊಳಗೆ ನರಳುತ್ತಾ ಇರುವ ಮಹಿಳೆಯರ, ಮಕ್ಕಳ ಬಗ್ಗೆ ಯಾರೂ ಕೂಡ ಶಬ್ದದಲ್ಲಿ ಹೇಳಿ ಕಳೆಯಲಾರದ ನೋವಿನ ತಳಮಳಗಳು ಅವು. ಅಂಥ ಆ ನೋವುಗಳಿಗೆ ನಾವು ನೈತಿಕ ಬಲವನ್ನು ಕೊಡುವ ದೃಷ್ಟಿಯಿಂದಾಗಿ ಇಡೀ ರಾಜ್ಯದಿಂದ ಹಾಸನಕ್ಕೆ 30ನೇ ತಾರೀಕು ನಡೀತಾ ಇದ್ದೀವಿ. ನಮ್ಮ ನಡೆ ಹಾಸನದ ಕಡೆಗೆ ಅನ್ನುವ ರೀತಿಯೊಳಗೆ ಎಲ್ಲ ಕಡೆಯಿಂದಲೂ ಬೆಂಬಲ ವ್ಯಕ್ತಪಡಿಸಿ ಹೋಗ್ತಾ ಇದ್ದೇವೆ.
ಇಲ್ಲಿ ಬಹಳ ಮುಖ್ಯವಾಗಿ ಆ ನೊಂದ ಸಂತ್ರಸ್ತ ಹೆಣ್ಣು ಮಕ್ಕಳಿಗೆ ನೈತಿಕ ಬಲ ನೀಡೋದು ಒಂದಾದರೆ, ದುಷ್ಟನನ್ನು ಬಂಧಿಸಿ ಅವನಿಗೆ ಶಿಕ್ಷೆ ಕೊಡಬೇಕಾಗಿರ್ತಕ್ಕಂಥದ್ದು. ಯಾಕೆಂತಂದರೆ ಒಬ್ಬ ಸಂಸದನಾಗಿ ಅವನು ದುರ್ಬಳಕೆ ಮಾಡಿಕೊಂಡಿರುವಂಥ ಅಧಿಕಾರ ಜೊತೆಗೆ ಮನುಷ್ಯ ಪ್ರಪಂಚವೇ ತಲೆ ತಗ್ಗಿಸುವ ರೀತಿಯೊಳಗೆ ನಡ್ಕೊಂಡಿರ್ತಕ್ಕಂಥ ರೀತಿ ಇದೆಯಲ್ಲ, ಆ ರೀತಿಯ ಬಗ್ಗೆ ನಾವು ಖಂಡಿಸದೆ ಹೋದರೆ ನಾವು ಮನುಷ್ಯರಲ್ಲ. ಆ ದೃಷ್ಟಿಯಿಂದಲೇ ಈ ಹೊತ್ತು ಎಲ್ಲರೂ ಕೂಡ ಅದ್ ಕಡೆ ಹೋಗ್ತಾ ಇದ್ದೇವೆ. ಜೊತೆಗೆ ತಿಳಿಬೇಕು, ಒಂದು ರೀತಿ ಷಡ್ಯಂತ್ರದ ರೂಪದೊಳಗೆ ನಾಟಕೀಯ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಕೇಂದ್ರ ಸರ್ಕಾರದ ಕಡೆಯಿಂದ ಮತ್ತು ಆ ಕುಟುಂಬದ ಮೂಲದಿಂದ ನಡೀತಾ ಇರ್ತಕ್ಕಂಥ ನಾಟಕೀಯ ಬೆಳವಣಿಗೆಗಳನ್ನು ನೋಡಿದರೆ ಭಯಪಡುವ ರೀತಿಯೊಳಗಿನ ಬೆಳವಣಿಗೆಗಳಾಗ್ತಾ ಇದ್ದಾವೆ. ನ್ಯಾಯಾಲಯವೂ ಕೂಡ ಇದರ ಬಗ್ಗೆ, ಏಕೆಂದರೆ ಜಗತ್ತಿನಾದ್ಯಂತ ಇದರ ಸುದ್ದಿಯ ನಡೀತಾ ಇದೆ, ನೋಡ್ತಾ ಇದೆ, ಅದರ ಬಗ್ಗೆ ಒಂದು ಕ್ರಮವನ್ನು ಸ್ವಯಂ ಪ್ರೇರಿತವಾದ ರೀತಿಯೊಳಗೆ ತೆಗೆದುಕೊಳ್ಬೇಕು ಎನ್ನುವ ಒಂದು ಒತ್ತಡವನ್ನು ಕೂಡ ಮನುಷ್ಯರಾಗಿ ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ಆ ಹೊತ್ತು ಬನ್ನಿ, ಅಲ್ಲಿ ಕುಳಿತಂತೆ ಈ ದುರ್ಘಟನೆಯ ಬಗೆಗೆ ಒಂದು ಸಮಾಲೋಚನೆ ಮಾಡಿ ಇದಕ್ಕೆ ಒಂದು ಆತ್ಯಂತಿಕ ಕಡೆಯನ್ನು ಕೊಡೋಣ ಎಂಬುದಾಗಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ರಾಜಕಾರಣವನ್ನು ಬಿಟ್ಟು ಸಾರ್ವಜನಿಕವಾಗಿ ಕ್ಷಮೆಯಾಚನೆ ಮಾಡಬೇಕಾಗತ್ತೆ. ಇದನ್ನು ರಾಜಕಾರಣಕ್ಕೆ ಬಳಸ್ಕೋತಾ ಇರೋದು ಒಂದು ಪಕ್ಷವನ್ನು ಲಕ್ಷಾಂತರ ಜನ ಕಾರ್ಯಕರ್ತರು ನಿಜ ಧ್ವನಿಯೊಂದಿಗೆ ಕಟ್ಟಿದಂಥ ಪಕ್ಷಕ್ಕೆ ಅಪಕೀರ್ತಿಯನ್ನು ತಂದಿರುವಂಥ ಇಡೀ ಕುಟುಂಬವನ್ನು ಬಹಿಷ್ಕಾರ ಮಾಡಬೇಕು ಮೊದಲು. ಆಮೇಲೆ ಈ ಪ್ರಕರಣದ ಕುರಿತು ಚರ್ಚೆ ಮಾಡಬೇಕು. ಚರ್ಚೆ ದಿಕ್ಕನ್ನೇ ಬದಲಿಸ್ತಿರುವಂಥ ಆ ಕುಟುಂಬವನ್ನು ಇಡೀ karnataka ದ ಎಲ್ಲ ಸಮಾಜದ, ಎಲ್ಲ ಸ್ಥಳದ, ಎಲ್ಲ ವರ್ಗದ ಜನತೆ ಬಹಿಷ್ಕಾರ ಹಾಕಬೇಕು. ಇಲ್ಲದೇ ಇದ್ದರೆ ಅವರು ಮುಂದೂ ಕೂಡ ಬೇರೆಯವ್ರಿಗೆ ಈ ಥರದ ಪ್ರಕರಣಗಳನ್ನು ಮುಂದುವರ್ಸೋದಕ್ಕೆ ಪರೋಕ್ಷವಾಗಿ ಅವರು ಸಹಕಾರ ಕೊಟ್ಟಂಗಾಗುತ್ತೆ ಮತ್ತು ಅವ್ರಿಗೆಲ್ಲರಿಗೂ ಮಾರ್ಗದರ್ಶಕರಾಗಿ karnataka ದಲ್ಲಿ ನಿಲ್ತಾರೆ. HD Kumaraswamy ಅವರು ಮೊದಲು ಪತ್ರಿಕಾಗೋಷ್ಠಿಗಳನ್ನು ಮಾಡೋದನ್ನು ನಿಲ್ಲಿಸಬೇಕು ಈ ವಿಚಾರದಲ್ಲಿ. ತಾವು ಅಪರಾಧಿಗಳ ಹಿನ್ನೆಲೆಯಲ್ಲಿ, ಆ ಮನೆ ಹಿನ್ನೆಲೆಯಲ್ಲಿ ಇದ್ದೀರಿ. ಈಗ ನೀವು ಏನಾದರೂ ಮಾತನಾಡಬೇಕಾದ್ರೆ, ಇನ್ನೊಬ್ಬರ ಮೇಲೆ ಆಕ್ಷೇಪಣೆ ಮಾಡಬೇಕಾದ್ರೆ ಮತ್ತು ಪರೋಕ್ಷವಾಗಿ ಅವ್ರ ಮೇಲೆ ಆಪಾದನೆಗಳು ಮಾಡ್ತಾ ಇದ್ದೀರಿ. ನಿಮ್ಮನ್ನು ನೀವು ಈ ಪ್ರಕರಣದಿಂದ ಹೊರಗಡೆ ಇಟ್ಕೊಳ್ಳೋಕ್ಕೋಸ್ಕರ ನೋಡಿ, ಇದೇ ಸಾಮಾನ್ಯ ಜನರು ಯಾರಾದರೂ ಒಂದು ಪ್ರಕರಣ ಮಾಡಿದಿದ್ರೆ ಫೋಕ್ಸೋ ಕಾಯ್ದೆ ಅಡಿಯಲ್ಲಿ ತಗೊಂಬಂದು ಜೈಲ್ಗೆ ಹಾಕ್ತಿದ್ರಿ, ಅವ್ರಿಗೆ ಬೇಲ್ ಕೊಡ್ತಿರಲಿಲ್ಲ. ಈಗಾಗಲೇ ಒಬ್ಬರು ಶಾಸಕರು, ಅವ್ರ ಮನೆಯವರೇ, ಅವ್ರ ತಂದೆ, ಈಗ ತಂದೆ ಮಾಡಿರೋ ಪ್ರಾಕ್ಟೀಸನ್ನು ಮಗನೂ ಮಾಡಿದ್ದಾನೆ ಅಂತ ನನ್ನ ಅನಿಸಿಕೆ. ಇಲ್ಲ ಅದೇನೋ ಒಂದು ಗಾದೆ ಇದೆ, ಆ ಗಾದೆ ಹೇಳೋದು ಬೇಡ. ಆ ಗಾದೆ ಪ್ರಕಾರ ತಂದೆ ಮಾಡಿದ್ದನ್ನೇ ಮಗ ಮುಂದುವರಿಸಿದ್ದಾನೆ ಅಂತ ನನ್ನ ಅನಿಸಿಕೆ. ಜೊತೆಗೆ ಫೋಕ್ಸೋ ಕಾಯ್ದೆ ಅಡಿಯಲ್ಲಿ ತತ್ಕ್ಷಣ ಆತ ಎಲ್ಲೇ ಇದ್ರೂ ಬಂಧಿಸಬೇಕಾಗಿತ್ತು. ಕೇಂದ್ರ ಸರ್ಕಾರಗಳು ನಿರ್ಲಜ್ಜತನದಿಂದ ನಡ್ಕೋತಾ ಇದೆ.
ಸಾಮಾನ್ಯ ಜನಕ್ಕೆ ಒಂದೇನಾಗಿದೆ ಅಂತಂದರೆ ಅವರಿಗೆ ರೀಚ್ ಆಗುವಂಥ ಕಾರ್ಯಕ್ರಮ ನಮ್ಮಲ್ಲಿಲ್ಲ. ಈ ಥರದ ಏನು ಸಮ್ಮೇಳನಗಳು, ಪ್ರತಿಭಟನೆಗಳಾಯಿತು ಅಂದರೆ ಸಹಜವಾಗಿ ಮಾಧ್ಯಮದ ಮೂಲಕ ಮತ್ತು ಮಾತು ಮಾತುಗಳ ಮೂಲಕ ಅದು ಸಾಮಾನ್ಯರಿಗೆ ತಲುಪುತ್ತೆ. ಬಹುಶಃ ಎಲ್ಲಿವರೆಗೆ ಈ ಕೆಟ್ಟ ಕೆಲಸಗಳನ್ನು ಅವ್ರು ಸಹಿಸ್ಕೊಂಡಾರು, ಒಂದಿಲ್ಲ ಒಂದಿನ ಅವರಿಗೆ ಜಾಗೃತಿ ಬರ್ತದೆ, ಚಿಂತನೆ ಬರ್ತದೆ, ಪ್ರತಿಭಟಿಸಬೇಕು ಅಂತಂಥ ಭಾವನೆ ಬರ್ತದೆ. ಅಂಥ ಕೆಲಸ ಆಗುತ್ತೆ. ಇಂಥ ಪ್ರತಿಭಟನೆ ಅಥವಾ ಸಮ್ಮೇಳನಗಳು ಅಥವಾ ಕಾರ್ಯಕ್ರಮಗಳ ಮೂಲಕ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ.